ಹಾಯ್, ಹಲೋ, ನಮಸ್ತೆ. ಜ್ಞಾನ ಬ್ರಹ್ಮಾಂಡ ಕನ್ನಡ ಕ್ವಿಜ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮೊದಲನೇ ಪ್ರಶ್ನೆ, ಚೂಯಿಂಗ್ ಗಮ್ನಲ್ಲಿ ಯಾವ ಪ್ರಾಣಿಯ ಮಾಂಸವನ್ನು ಬಳಸುತ್ತಾರೆ? ಆಪ್ಷನ್ ಎ ಹಂದಿಯ ಮಾಂಸ, ಆಪ್ಷನ್ ಬಿ ಮೇಕೆಯ ಮಾಂಸ, ಆಪ್ಷನ್ ಸಿ ಕೋಳಿಯ ಮಾಂಸ, ಆಪ್ಷನ್ ಡಿ ಮೀನಿನ ಮಾಂಸ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಹಂದಿಯ ಮಾಂಸ. ಚೂಯಿಂಗ್ ಗಮ್ನಲ್ಲಿ ಹಂದಿಯ ಮಾಂಸವನ್ನು ಬಳಕೆ ಮಾಡುತ್ತಾರೆ. ನಿಮ್ಮ ಎರಡನೇ ಪ್ರಶ್ನೆ, ಬಿಸ್ಮಿಲ್ಲಾ ಖಾನ್ರವರು ಯಾವ ವಾದ್ಯ ನುಡಿಸುವುದಕ್ಕೆ ಹೆಸರುವಾಸಿಯಾಗಿದ್ದಾರೆ? ಆಪ್ಷನ್ ಎ ಕೊಳಲು, option B tabla, option C shehnai, option D ಪಿಟೀಲು. ಸರಿಯಾದ ಉತ್ತರ ಆಪ್ಷನ್ ಸಿ ಶಹನಾಯಿ. ನಿಮ್ಮ ಮೂರನೇ ಪ್ರಶ್ನೆ, ಬಾಜುಬಂದಿ ಈ ಆಭರಣವನ್ನು ದೇಹದ ಯಾವ ಭಾಗಕ್ಕೆ ಧರಿಸುತ್ತಾರೆ? ಆಪ್ಷನ್ ಎ ಕುತ್ತಿಗೆ, ಆಪ್ಷನ್ ಬಿ ತೋಳು, ಆಪ್ಷನ್ ಸಿ ಕಾಲು, ಆಪ್ಷನ್ ಡಿ ಕೈ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ತೋಳು. ಬಾಜುಬಂದಿ ಆಭರಣವನ್ನು ಸಾಮಾನ್ಯವಾಗಿ ತೋಳಿಗೆ ಧರಿಸುತ್ತಾರೆ. ನಾಲ್ಕನೆಯ ಪ್ರಶ್ನೆ, ಉಕ್ಕಿನ ತಯಾರಿಕೆಗೆ ಯಾವ ಲೋಹವನ್ನು ಮುಖ್ಯವಾಗಿ ಬಳಸಲಾಗುತ್ತದೆ? ಆಪ್ಷನ್ ಎ ಬೆಳ್ಳಿ, ಆಪ್ಷನ್ ಬಿ ಕಬ್ಬಿಣ, ಆಪ್ಷನ್ ಸಿ ಪಾದರಸ, ಆಪ್ಷನ್ ಡಿ ಪ್ಲಾಟಿನಂ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕಬ್ಬಿಣ. ಉಕ್ಕು ತಯಾರಿಕೆಗೆ ಮೂಲ ವಸ್ತುವೆಂದರೆ ಕಬ್ಬಿಣ. ಐದನೆಯ ಪ್ರಶ್ನೆ, ಭಾರತದ ಮೊದಲ ಉಪಗ್ರಹ ಯಾವುದು? Option A Bhaskara, option B Rohini, option C INSAT one B, option D Aryabhata. ಸರಿಯಾದ ಉತ್ತರ ಆಪ್ಷನ್ ಡಿ ಆರ್ಯಭಟ. ಇದು ಭಾರತದ ಮೊದಲ ಉಪಗ್ರಹ. ಆರನೆಯ ಪ್ರಶ್ನೆ, ಭಾರತದ ಈ ರಾಜ್ಯಗಳಲ್ಲಿ ಯಾವುದು ನೇಪಾಳದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿಲ್ಲ? Option A Sikkim, option B Uttarakhand, option C Assam, option D Paschim Bangala.
ಸರಿಯಾದ ಉತ್ತರ ಆಪ್ಷನ್ ಸಿ ಅಸ್ಸಾಂ. ನಿಮ್ಮ ಏಳನೇ ಪ್ರಶ್ನೆ, ಮಹಾಭಾರತದ ಪ್ರಕಾರ ಮಗಧದ ದೊರೆ ಜರಾಸಂಧನನ್ನು ಕೊಂದವರು ಯಾರು? Option A Krishna, option B Bhima, option C Arjuna, option D Karna. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಭೀಮ. ನಿಮ್ಮ ಎಂಟನೆಯ ಪ್ರಶ್ನೆ, ಬೆಂಗಳೂರು ಮೆಜೆಸ್ಟಿಕ್ನ ಹಳೆಯ ಹೆಸರೇನು? Option A New Tharagupet, option B Subhash Nagar, option C Kengeri, option D Gopalnagar. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಸುಭಾಷ್ ನಗರ. ಬೆಂಗಳೂರು ಮೆಜೆಸ್ಟಿಕ್ನ ಹಳೆಯ ಹೆಸರು ಅಂದರೆ ಅದರ ಮೊದಲ ಹೆಸರು ಏನೆಂದರೆ ಸುಭಾಷ್ ನಗರ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪ್ರಾಣಿ ಹುಲಿ ಯಾವ ಪ್ರಭೇದಕ್ಕೆ ಸೇರಿದೆ? ಆಪ್ಷನ್ ಎ ಸೈಬೀರಿಯಾ ಹುಲಿ, ಆಪ್ಷನ್ ಬಿ ಮಲಯ ಹುಲಿ, ಆಪ್ಷನ್ ಸಿ ಬೆಂಗಾಲಿ ಹುಲಿ, ಆಪ್ಷನ್ ಡಿ ಸುಮಾತ್ರಾ ಹುಲಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಬೆಂಗಾಲಿ ಹುಲಿ. ಭಾರತದ ರಾಷ್ಟ್ರೀಯ ಪ್ರಾಣಿಯಾದ ಹುಲಿಯು ಬೆಂಗಾಲಿ ಹುಲಿಯ ಪ್ರಭೇದಕ್ಕೆ ಸೇರಿದೆ. ನಿಮ್ಮ ಹತ್ತನೆಯ ಹಾಗೂ ಕೊನೆಯ ಪ್ರಶ್ನೆ, ಸಮುದ್ರ ಮಂಥನದಲ್ಲಿ ಇದರಲ್ಲಿ ಯಾವುದು ಸೃಷ್ಟಿಯಾಗಲಿಲ್ಲ? ಆಪ್ಷನ್ ಎ ಹಾಲಾಹಲ, ಆಪ್ಷನ್ ಬಿ Amrita, option C Airavata, option D Sudarshan Chakra. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಸುದರ್ಶನ ಚಕ್ರ. ಇದು ಸಮುದ್ರ ಮಂಥನದಲ್ಲಿ ಸೃಷ್ಟಿಯಾಗಲಿಲ್ಲ. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋಗಾಗಿ ನಿರೀಕ್ಷಿಸಿ. ಧನ್ಯವಾದಗಳು.